ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಹೊಸ ಯೂಟ್ಯೂಬರ್ಸ್ಗೆ ಸಬ್ಸ್ಕ್ರೈಬರ್ ಯಾವ ಥರ ಗ್ರೋ ಮಾಡ್ಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಆ ಸಮಸ್ಯೆಗೆ ನಾನು ಒಂದು ಐಡಿಯಾ ಹೇಳ್ಕೊಡ್ತೀನಿ, ಒಂದು ಟಿಪ್ಸ್ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಬನ್ನಿ ನಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ, ನಾನು ತೋರಿಸ್ಕೊಡ್ತೀನಿ. ಓಪನ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶಾರ್ಟ್ಸ್ ಅಂತ ಇದೆ. ಇಲ್ಲಿ ಶಾರ್ಟ್ಸ್ ಅಂತ ಇದೆ. ಇದರಲ್ಲಿ ಏನಪ್ಪ ಅಂದರೆ, ನಮಗೆ ಬೇಕಾಗಿರೋ ವಿಡಿಯೋ ಯಾವುದೇ ಆಗಲಿ
ಕಳ್ಳು ಕುಕ್ಕುವ ಬೆಚ್ಚಿ ಬೀಳುವ ಅಂದವಾದ ಹೆಣ್ಣು, ಬಾಯಿ ಚಪ್ಪರಿಸ ಸಿಹಿಯಾದ ಹೆಣ್ಣು.
ಓಪನ್ ಮಾಡ್ಕೊಂಡು ಇಲ್ಲಿ ನಮಗೆ ಬೇಕಾಗಿರೋ ವಿಡಿಯೋ ಇಲ್ಲಿ ನೋಡ್ಬೋದು. ಇಲ್ಲ ಅಂದರೆ ಈ ಥರ ಯಾವುದೇ ವಿಡಿಯೋ ಆಗಲಿ ಓಪನ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು. ಇದರಲ್ಲಿ ಗ್ರೀನ್ ಸ್ಕ್ರೀನ್ ಅಂತ ಕಾಣ್ತಾ ಇದೆ, ಆದರೆ ಇದರಲ್ಲಿ 15 ಸೆಕೆಂಡ್ ಮಾತ್ರ ಇರುತ್ತೆ. ಇದರಲ್ಲಿ ಗ್ರೀನ್ ಸ್ಕ್ರೀನಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಈ ಥರ ಒಂದು ಕ್ಲಿಕ್ ಮಾಡಿದರೆ ಇಲ್ಲಿ ನೆಕ್ಸ್ಟ್ ಅಂತಿದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ಅದೇ ಸೇಮ್ ಟೈಟಲನ್ನು ಇಲ್ಲಿ ಹಾಕೋಬೋದು. ಆಮೇಲೆ ಇಲ್ಲಿ ವಿಸಿಬಿಲಿಟಿ ಅಂತಿದೆ, ಇದರಲ್ಲಿ ಪಬ್ಲಿಷ್ ಇದೆ, ಆಮೇಲೆ ಇದರಲ್ಲಿ ಲೊಕೇಶನ್ ಅಂತಿದೆ, ನೀವು ಹಾಕೋಬೋದು ಕರ್ನಾಟಕ ಅಂತೇಳಿ. ಆಮೇಲೆ ಇಲ್ಲಿ ಆಡಿಷನ್ ಅಂತಿದೆ, no it's not made for kids ಅಂತಿದೆ, ಇದರಲ್ಲಿ ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಆಮೇಲೆ ರಿಲೇಟೆಡ್ ವೀಡಿಯೋ ಅಂತಿದೆ, ನೀವು ಯಾವ್ದಾರು ನಿಮ್ಮ ವೀಡಿಯೋ ಇದ್ದರೆ ಇಲ್ಲಿ ನಿಮ್ಮ ರಿಲೇಟೆಡ್ ವೀಡಿಯೋ ಇದೆ, ಯಾವುದಾದ್ರೂ ವೀಡಿಯೋ ಇದ್ದರೆ ನೀವು ಹಾಕ್ಬೋದು. ಆಮೇಲೆ ಲಾಸ್ಟಿಗೆ ಇಲ್ಲಿ ಕೆಳಗಡೆ ಅಪ್ಲೋಡ್ ಅಂತಿದೆ, ಅದ್ರ ಮೇಲೆ ಅಪ್ಲೋಡ್ ಮಾಡಿದರೆ ನಿಮ್ಮ ವಿಡಿಯೋ ಅಪ್ಲೋಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೇಕು ಅನ್ಕೊತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ.